ಹಾಯ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚಂದ ಇದ್ದೀರಾ ಅಂದ್ಕೊಳ್ತೀನಿ. ನಿಮಗೆ Kabbalamma kitchen channelಗೆ ಸ್ವಾಗತ. ನಾನಿವತ್ತು ಹೀರೆಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ಹೀರೆಕಾಯಿ ಚಟ್ನಿಗೋಸ್ಕರ ಇಲ್ಲೊಂದು ಅರ್ಧ ಹೀರೆಕಾಯಿ ಚೆಂದಾಗಿ ಹಚ್ಚಿ, ಅಂದರೆ ಚಿಕ್ಕ ಚಿಕ್ಕದಾಗಿ ಹಚ್ಕೊಂಡಿದ್ದೀನಿ, ನೀರಲ್ಲಿ ಹಾಕಿಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಸ್ವಲ್ಪ ಬೆಳ್ಳುಳ್ಳಿ, ನಾನು ಇಲ್ಲಿ ತೆಂಗಿನಕಾಯಿ ಸ್ವಲ್ಪ ತೊಗೊಂಡಿದ್ದೀನಿ, ಅದನ್ನು ಈ ಥರ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂತಂದರೆ ನೀವು ಕಾಯಿ ತುರಿನೇ ತೊಗೋಬೋದು. ಮಿಕ್ಸಿಗೆ ಹಾಕೋದ್ರಿಂದ ನಾನು ಈ ಥರ ಹಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವು, ಒಂದು ಸ್ವಲ್ಪ ಒಣಮೆಣ್ಸಿನ್ಕಾಯಿ, ಮತ್ತು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಜೀರಿಗೆ. ಈಗ ಬಾಣಲಿಗೆ ಎಣ್ಣೆ ಹಾಕ್ಕೊಳ್ತೀನಿ. ಈ ಚಟ್ನಿ ತುಂಬ ಚೆಂದ ಇರುತ್ತೆ. ಅನ್ನಕ್ಕೆ, ಚಪಾತಿಗೆ, ದೋಸೆಗೆಲ್ಲ ನೀವು ತಿನ್ಬೋದು, ಮುದ್ದೆ ಸಹ ತಿನ್ಬೋದು. ಇದರಲ್ಲಿ ನೀವು ಬೇಕು ಅಂದರೆ ಬರೀ ಹಸಿಮೆಣ್ಸಿನ್ಕಾಯೇ ಹಾಕ್ಕೋಬೋದು, ಇಲ್ಲಾಂದರೆ ಎರಡು ಸೇರಿಸಿ ಹಾಕ್ಕೊಂಡ್ರೆ ಸ್ವಲ್ಪ ಟೇಸ್ಟ್ ಚೆಂದಾಗಿ ಬರುತ್ತೆ ಅಂತ ರುಚಿಗೆ ಹಾಕ್ಕೊಳ್ಳೋದು. ಈಗ ಎಣ್ಣೆ ಕಾದಿದೆ. ಕಡಲೆಬೇಳೆ, ಉದ್ದಿನಬೇಳೆ, ಈಗ ಇದು ತುಂಬ ಬ್ರೌನ್ ಕಲರ್ ಬೇಡ, ಯಾಕಂದರೆ ಹೀರೆಕಾಯಿ ಎಲ್ಲ ಹಾಕ್ಕೋಬೇಕಿನ್ನು, ಅದಕ್ಕೋಸ್ಕರ ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು. ಒಂದು ಸ್ಪೂನಷ್ಟು ಜೀರಿಗೆ, ಮತ್ತು ನಾವಿಲ್ಲಿ ತೊಗೊಂಡಿರೋ ಹಸಿಮೆಣ್ಸಿನ್ಕಾಯಿ, ಬ್ಯಾಡಗೆ ಮೆಣಸಿನ್ಕಾಯಿ. ನಿಮಗೆ ಖಾರಕ್ಕೆ ನೋಡಿ ತೊಗೊಳ್ಳಿ, ಸ್ವಲ್ಪ ಖಾರ ಜಾಸ್ತಿ ಬೇಕು ಅನ್ನೋ ಇನ್ನೊಂದೆರಡು ತೊಗೊಳ್ಳಿ. ಮತ್ತು ಕರಿಬೇವು, ಬೆಳ್ಳುಳ್ಳಿ. ಇದು ಸ್ವಲ್ಪ ಫ್ರೈ ಆಗಲಿ. ಈಗ ನಾನು ಇದು ಫ್ರೈ ಆಗಿದೆ. ಒಂದು ಸ್ವಲ್ಪ ಒಂದು ಅರ್ಧ ನಿಂಬೆಹಣ್ಣಷ್ಟು ಹುಣಸೆಹಣ್ಣು ತೊಗೊಂಡಿದ್ದೀನಿ. ನಾನು ಹಳೆ ಹುಣಸೆಹಣ್ಣು ಆಗಿರೋದ್ರಿಂದ ಸ್ವಲ್ಪ ಕಮ್ಮಿ ತೊಗೊಂಡಿದ್ದೀನಿ, ಹುಳಿ ಜಾಸ್ತಿ ಇದೆ. ನೀವು ಹೊಸ ಹುಣಸೆಹಣ್ಣಾದರೆ ಇನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಈಗ ಇದೆಲ್ಲ ಆಯಿತು, ಹೀರೆಕಾಯಿ ಹಾಕ್ತಾಯಿದ್ದೀನಿ ನಾನು. ದಯವಿಟ್ಟು ನನ್ನ ವಿಡಿಯೋ ನೋಡೋರು ಇದೇ ಮೊದಲಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೀರೆಕಾಯಿ ಎಲ್ಲ ಚೆಂದಾಗಿ ಎಣ್ಣೆನಲ್ಲೇ ಫ್ರೈ ಆಗಬೇಕು. ಇದಕ್ಕೆ ಸ್ವಲ್ಪ ಉಪ್ಪಿನ ಪುಡಿ ಹಾಕ್ಬಿಡ್ತೀನಿ. ಇದೆಲ್ಲ ಚೆಂದಾಗಿ ಫ್ರೈ ಆಗಲಿ. ತುಂಬ ಚೆಂದ ಇರುತ್ತೆ ಚಟ್ನಿ ಮಾತ್ರ. ನೀವು ಇದರಲ್ಲಿ ಅನ್ನ, ಬಿಸಿ ಅನ್ನಕ್ಕೆ ಹಾಕ್ಕೊಂಡು ತಿಂದರೆ ಹೊಟ್ಟೆ ತುಂಬ ಊಟ ಮಾಡ್ಕೋಬೋದು, ಅಷ್ಟು ರುಚಿಯಾಗಿರುತ್ತೆ ಚಟ್ನಿ ಮಾತ್ರ. ಈಗ ಇದು ಚೆಂದಾಗಿ ಫ್ರೈ ಆಗಲಿ, ಬಿಟ್ಬಿಡೋಣ. ಈಗ ಇದೆಲ್ಲ ಚೆಂದಾಗಿ ಫ್ರೈ ಆಗಿದೆ. ನಾನೀಗ ಸ್ಟವ್ ಆಫ್ ಮಾಡ್ಕೊಳ್ತೀನಿ. ಇದಕ್ಕೆ ತೆಂಗಿನಕಾಯಿ ಮೊದಲೇ ಮಿಕ್ಸಿಗೆ ಹಾಕ್ಕೊಂಡು ಆಮೇಲೆ ಇದು ಹಾಕ್ಕೊಂಡು ಇದು ಆರಲಿ, ರುಬ್ಕೊಂಡು ಬರ್ತೀನಿ ನಾನು.
ಈಗ ನೋಡ್ರಿ, ನಾನು ಚಟ್ನಿ ರುಬ್ಕೊಂಡು ಬಂದಿದ್ದೀನಿ. ನಾನು ಸ್ವಲ್ಪ ಗಟ್ಟಿಗೆ ರುಬ್ಕೊಂಡಿದ್ದೀನಿ, ನೀರು ಮಿಕ್ಸ್ ಮಾಡಿಲ್ಲ. ಈಗ ಇಟ್ಟರೆ ಒಂದೆರಡು ದಿನ ಇಟ್ಕೊಂಡು ನೀವು ತಿನ್ಬೋದು. ಸ್ವಲ್ಪ ನೀರು ಮಿಕ್ಸ್ ಮಾಡಿಬಿಟ್ರೆ ನೀವು ಆವತ್ತೇ ಉಪಯೋಗಿಸ್ಬಿಡ್ಬೇಕು, ಮಾರನೇ ದಿನ ಟೇಸ್ಟ್ ಚೆಂದ ಇರಲ್ಲ. ಈಗ ನಾನು ಇದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಒಗ್ಗರಣೆ ಕೊಟ್ಕೊಳ್ತೀನಿ ಈಗ. ಎಣ್ಣೆ, ಬ್ಯಾಡಗಿ ಮೆಣಸಿನ್ಕಾಯಿ, ಸಾಸಿವೆ, ಜೀರಿಗೆ ಮತ್ತು ಕರಿಬೇವು. ನಿಮಗೆ ಬೇಕು ಅಂತ ಅಂದರೆ ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೋಬೋದು. ಬೇಕು ಅಂದರೆ ಮಾತ್ರ, ಇಲ್ಲ ಅಂದರೆ ಏನು ಹಾಕ್ಕೊಳಕ್ಕೆ ಹೋಗಬೇಡಿ. ಈಗ ಸ್ಟವ್ ಆಫ್ ಮಾಡ್ತೀನಿ. ಈಗ ಬಿಸಿ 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 ಅನ್ನದ ಜೊತೆ ಹೀರೆಕಾಯಿ ಚಟ್ನಿ ರೆಡಿಯಾಗಿದೆ. ನಾನೀಗ ಅನ್ನ ಹಾಕ್ಕೊಂಡು ಸ್ವಲ್ಪ ಕಲಸಿ ನೋಡಿಸ್ತೀನಿ. ನಾನು ನೀರೇ ಹಾಕಲಿಲ್ಲ. ನೀವು ಆವತ್ತೇ ಊಟ ಮಾಡೋದಾದರೆ ನೀರು ಹಾಕ್ಕೊಳ್ಳಿ. ನೋಡಿ ಎಷ್ಟು ಚೆಂದ ಇದೆ ಅಂದರೆ, ಆ ಕಲರ್ ನೋಡ್ತಾ ನೋಡ್ತಾ ಇದ್ದಂಗೆ ಅಷ್ಟು ತುಂಬ ಚೆಂದ ಇದೆ. ಇದ್ರ ಜೊತೆ ತುಪ್ಪ ಅಂತೂ ಹಾಕ್ಕೊಬಿಟ್ರೆ ತುಂಬ ಚೆಂದ ಇದೆ, ತುಂಬ ರುಚಿಯಾಗೂ ಇದೆ. ನೀವು ಮಾಡ್ಕೊಂಡು ನೋಡಿ ಹೇಗಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ದಯವಿಟ್ಟು ನನ್ನ ವಿಡಿಯೋ ನೋಡೋರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅಲ್ಲೇ ಇರೋ ಬೆಲ್ಲೈಕ್ನ ಒತ್ತಿ. Thank you.